ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಬಿಎಂಆರ್ಡಿಎ ಸದಸ್ಯರು ಹಾಗೂ ಕರುನಾಡ ಪ್ರಜಾಸೇವಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಎಚ್.ಎಂ. ಸುಬ್ಬರಾಜುರವರು ತಾಲೂಕು ಕಚೇರಿ ಆವರಣದಲ್ಲಿ ಅನ್ನಸಂತರ್ಪಣೆ ಮಾಡುವುದರ ಮೂಲಕ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿದರು. ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ತಾಲೂಕು ಕಚೇರಿಗೆ ಬರುವಂತಹ ನಾಗರಿಕರು ಹಾಗೂ ರೈತರಿಗೆ ಸುಮಾರು 500ಕ್ಕೂ ಹೆಚ್ಚಿನ ಜನರಿಗೆ ಅನ್ನಸಂತರ್ಪಣೆ ಮಾಡುವುದರ ಮೂಲಕ ಪುನೀತ್ ರವರ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದರು. ಪುನೀತ್ ರಾಜ್ಕುಮಾರ್ ಅವರು ಬಾಲ್ಯ ನಟನಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡುವುದರ ಮೂಲಕ ಬಳಿಕ ತಮ್ಮ ಸೇವಾ ಕಾರ್ಯಗಳ ಮೂಲಕ ಇಂದಿಗೂ ನಮ್ಮಗಳ ಮನಸ್ಸಿನಲ್ಲಿ ಬೆರೆತು ಅಜರಾಮರಾಗಿದ್ದಾರೆ. ಪುನೀತ್ರವರ ಸೇವಾ ಮನೋಭಾವ ಎಲ್ಲರ ಬದುಕಲ್ಲೂ ರೂಢಿಸಿಕೊಳ್ಳಬೇಕು. ಅವರು ತಮ್ಮ ಜೀವಿತಾವಧಿಯಲ್ಲಿ ಯಾರಿಗೂ ತಿಳಿಯದಂತೆ ಮಾಡಿರುವಂತಹ ಸಹಸ್ರಾರು ಸಾಮಾಜಿಕ ಕಾರ್ಯಗಳು ಇಂದಿನ ಪ್ರತಿಯೊಬ್ಬ ಮನುಷ್ಯರಿಗೂ ಮಾದರಿಯಾಗಿದೆ ಎಂದು ತಿಳಿಸಿದರು.
ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ತಾಲೂಕು ಕಚೇರಿಗೆ ಬರ್ತಕ್ಕಂಥ ಸಾರ್ವಜನಿಕರೇ ಮತ್ತು ರೈತರಿಗೆ ಇವತ್ತು ನಾವು ಅನ್ನದಾನವನ್ನು ಮಾಡ್ತಾಯಿದ್ವಿ. ಯಾಕಂದರೆ ಪುನೀತ್ ರಾಜ್ಕುಮಾರ್ದು ಯಾಕೆ ಮಾಡಬೇಕು ಅಂದರೆ, ಅವ್ರು ಮಾಡಿರ್ತಕ್ಕಂಥ ಸೇವೆಯೇ ಅವ್ರಿಗೆ ಇವತ್ತು ಈ ಮಟ್ಟಕ್ಕೆ. ಯಾಕಂದರೆ ಅವರು ಪುನೀತ್ ರಾಜಕುಮಾರ್ ಅವರು ದೈವಾಧೀನರಾದಾಗ ನೋಡಬೇಕಾಯಿತು, ಲಕ್ಷಾಂತರ ಜನ ಸೇರಿದರು. ಯಾರಿಗೂ 25 ಲಕ್ಷ ಅಂದರೆ ಇತಿಹಾಸ ಅದು. ಯಾಕಂದರೆ ಯಾರಿಗೂ ಜನ ಸೇರಲ್ಲ. ಯಾಕಂದರೆ ಏನಾದರೂ ಅವ್ರದ್ದು ಕೊಡುಗೆ ಇದ್ದರೆ ಮಾತ್ರನೇ ಎಲ್ಲಾದರೂ ಜನ ಸೇರೋದು. ಅದೊಂದು ನಮಗೆ ಪ್ರೇರಣೆ ಆಯ್ತು. ಯಾಕಂದರೆ ನಮ್ಮ ಪುನೀತ್ ರಾಜಕುಮಾರ್ ಅವರು ಸಾಯೋವರೆಗೂ ಯಾರಿಗೂ ಗೊತ್ತಿರಲಿಲ್ಲ ಅವರು ಎಷ್ಟು ಆಶ್ರಮಗಳಿಗೆ ಸಹಾಯ ಮಾಡ್ತಾಯಿದ್ದಾರೆ, ಎಷ್ಟು ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಎಲ್ಲ ಮಾಡ್ತಾಯಿದ್ದಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅವ್ರು ಸತ್ತ ನಂತರ ಎಲ್ಲ ಆಚೆಗೆ ಬಂದಾಗ ನಮಗೆಲ್ಲ ಭಾರಿ ಅವ್ರ ಮೇಲೆ ಅಭಿಮಾನ ಅಂದರೆ ಅದು ಹೇಳೋಕ್ಕೆ ಆಗೋದಿಲ್ಲ ಬಿಡ್ರಿ. ಅಂಥ ಮಹಾನ್ ಭಾವರು ಈ ದೇಶದಲ್ಲಿ ಹುಟ್ಟಿ ಈ ದೇಶದಲ್ಲಿರ್ತಕ್ಕಂಥ ಬಡಬಗ್ಗರಿಗೆ, ಆಶ್ರಮಗಳಿಗೆ, ವಿದ್ಯಾಭ್ಯಾಸಗಳಿಗೆ ಸಹಾಯ ಮಾಡಬೇಕಂತೇಳಿ ಅವ್ರು ಇವತ್ತು ಹುಟ್ಟುಹಬ್ಬದ ದಿನ ನಾವು ಎಲ್ಲ ಸೇರ್ಕೊಂಡು ಇಲ್ಲಿ ನಮ್ಮ ತಾಲೂಕು ಕಚೇರಿಗೆ ಬರ್ತಕ್ಕಂಥ ಸಾರ್ವಜನಿಕರು ಮತ್ತು ರೈತರಿಗೆ ನಾವು ಊಟದ ವ್ಯವಸ್ಥೆ ಮಾಡ್ತೀವಿ. ಪುನೀತ್ ರಾಜಕುಮಾರ್ ಅಂತ ಅವ್ರು ಇನ್ನೂ ಹುಟ್ಟು ಬಂದು ನಮ್ಮ ದೇಶ ಸೇವೆ ಮಾಡಲಿ, ನಮ್ಮ ನಾಡಿನ ಸೇವೆ ಮಾಡಲಿ ಅಂತ ನಾನು ಪುನೀತ್ ರಾಜಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇವತ್ತು ನಾವು ಇಲ್ಲಿ ಕೇಸರಿ ಬಾತು, ಪಲಾವು ಮಾಡಿಸಿ ಸುಮಾರು ಒಂದು 300-400 ಜನಕ್ಕೆ ಕಚೇರಿಗೆ ಬರೋಂಥದ್ದು ನಮ್ಗೆ ಗೊತ್ತಾಗುತ್ತೆ. ಡೈಲಿ ಕಚೇರಿಗೆ ಎಷ್ಟು ಜನ ಬರ್ತಾರೆ ಹೋಗ್ತಾರೆ ಅಂತ ಸುಮಾರು ಒಂದು 400-500 ಜನಕ್ಕೆ ಇವತ್ತು ಊಟದ ವ್ಯವಸ್ಥೆ ಮಾಡಿದ್ದೀವಿ.